ಪ್ರಿಯ ವೀಕ್ಷಕರೇ, RCM ನ್ಯೂಸ್ಗೆ ಸ್ವಾಗತ.
ಚಿಂತಕಿಯಾಗಿರುವಂತಹ ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳಾಗಿರುವಂತಹ ಪ್ರೊಫೆಸರ್ ಮಲ್ಲಿಕಾರ್ಜುನ ರೆಡ್ಡಿ ಅವರಿಂದ ಉದ್ಘಾಟನೆಗೊಳ್ತಾ ಇದೆ.
ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನಲ್ಲಿ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸಲಾಯಿತು. ಸಮ್ಮೇಳನದ ಅಧ್ಯಕ್ಷತೆ ಬುದ್ಧಘೋಷ ದೇವೇಂದ್ರ ಹೆಗಡೆ ವಹಿಸಿದ್ದರು. ಈ ಸಮ್ಮೇಳನದಲ್ಲಿ ತಾಲೂಕು ಶಾಸಕರಾದ ಹಾಗೂ ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಕೆ ಶಿವನಗೌಡ ನಾಯಕರಾಗಿ ಭಾಗವಹಿಸಿದ್ದರು. ಇಷ್ಟೊತ್ತು ಸುದ್ದಿ ಕೊಟ್ಟದ್ದು ನಾನು ದೀಪ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ RCM news.
ನಮ್ಮ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವಂತಹ ಶ್ರೀ ಬುದ್ಧಘೋಷ ದೇವೇಂದ್ರ ಹೆಗ್ಗಡೆ ಅವರು ಆಗಮಿಸಿದ್ದಾರೆ. ತಮ್ಮ ಚಪ್ಪಾಳೆ ಮೂಲಕ ಈ ಒಂದು ಕನ್ನಡ ನುಡಿ ಹಬ್ಬಕ್ಕೆ ಅವರನ್ನು ಸ್ವಾಗತಿಸೋಣ. ದಯವಿಟ್ಟು ಸಮ್ಮೇಳನಾಧ್ಯಕ್ಷರು ದಂಪತಿಗಳ ಸಮೇತ ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ಅವರಲ್ಲಿ ತುಂಬು ಹೃದಯದಿಂದ ವಿನಂತಿಸಿಕೊಳ್ಳುತ್ತೇನೆ.